ಈಗ ಹೇಳ್ತೀಯ ಏನಾತಂತಂದು ಹೇಳಿ?
ಹ್ಞೂ ರೀ, ಆದ್ರೆ ನೀವು ನಂಬ್ತಿರೋ ಇಲ್ಲೋ ಅದೇ ಡೌಟ್ ನನಗೆ.
ಸ್ವಾತಿ, ಯಾಕ ನಂಬೋದು ಬಿಡೋದು ಆಮೇಲೆ, ಫಸ್ಟ್ ನೀನು ಏನಾಗೈತಿ ಅದನ್ನ ಹೇಳು. ಸುಮ್ಮನೆ ನನಗೆ ಇಲ್ಲದ ಟೆನ್ಷನ್ ಕೊಡಕ್ಕೆ ಹೋಗ್ಬೇಡ.
ಅದು ಕಾವ್ಯನ ಬಗ್ಗೆ ರೀ.
ಕಾವ್ಯನ್ ಬಗ್ಗೆನಾ? ಅಯ್ಯೋ ಬಿಡು ಸ್ವಾತಿ, ಯಾಕಷ್ಟು ತಲೆ ಕೆಡಿಸ್ಕೊಂತೀರಿ? ಈಗ ನಾನು ಇದ ಆಸ್ತಿ ಮೇಲೆ ಡಿಪೆಂಡ್ ಆಗಿಲ್ಲ. ಆಮೇಲೆ ನಿನ್ಗೆ ಇನ್ನೊಂದೇನು ಖುಷಿ ವಿಷಯ ಗೊತ್ತೇನಾ? ಈಗ ನಾ ಹೋಗಿದ್ದಲ್ಲ ಬಿಸ್ನೆಸ್ ಟ್ರಿಪ್ ಅಂತಂದು ಹೇಳಿ, ಸುಮ್ಮನೆ ಅದು ಇದು ಅಂತಂದೇಳಿ ನಾ ಕಾಂಜಿ ಪಿಂಜಿ ಹೋಗಿಲ್ಲ. ಅಲ್ಲಿ ಹೋಗಿದ್ದಕ್ಕೂ ನನಗೆ ಕೆಲವೊಂದು ಐಡಿಯಾಸು ಬಂತು. ಇಲ್ಲೇ ಬಹಳಷ್ಟು ಎಮ್ ಎನ್ ಸಿ ಕಂಪ್ನೀಸ್ ಅದಾವಲ್ಲ, ಅಲ್ಲೆಲ್ಲ ನಾನು ಅವ್ರಿಗೆ ಟೀ ಕಾಫಿ ಬ್ರೇಕ್ಫಾಸ್ಟ್ ಒಟ್ಟು ಹಿಂಗೆ ಫುಡ್ ಎಲ್ಲ ಇರ್ತೈತಲ್ಲ, ಅದಕ್ಕೆ ನಾನು ಒಂದು ಕ್ಯಾಟ್ರಿಂಗಿಗೆ ಕೊಟೇಶನ್ ಕಳ್ಸೋಣ ಅಂತ ಅನ್ಕೊಂಡಿನಿ. ಯಾಕಂತ ಅಂದ್ರೆ ಅಲ್ಲಿ ನಾನು ಕೊಟೇಶನ್ ಹಾಕಿದೆ ಅಂತ ಅಂದ್ರೆ ಅವರು ಈಗ ಟೆಂಡರ್ ಕರ್ದಾರಲ್ಲ, ಅದಕ್ಕೊಂದು ಕೊಟೇಶನ್ ಕಳಿಸ್ಬಿಟ್ಟೆ ಅಂತ ಅಂದ್ರೆ ನನಗೆ ಆ ಟೆಂಡರ್ ಸಿಕ್ತು ಅಂತ ಇಟ್ಕೋ, ಆಮೇಲೆ ನಮ್ಮ ಲೈಫ ಬದಲಾಗ್ಬಿಡ್ತೈತಿ.
ರೀ, ಅಲ್ಲಿ ಸಿಗ್ತೈತಾ?
ಯಾಕೆ ಸಿಗೋದಿಲ್ಲ? ನಮ್ಮ ಕಂಪ್ನಿಗೆ ನಾನು ಅಂತ ರೆಪ್ಯುಟೇಷನ್ ಕ್ರಿಯೇಟ್ ಮಾಡೀನಿ, ಸಿಗಬೇಕಾ. ಅದ್ರಾಗ ಎಷ್ಟು ಪ್ರಾಫಿಟ್ ಐತಿ ನಿನಗೇನು ಗೊತ್ತೈತಿ? ಒಂದೊಂದು ಕಂಪ್ನಿ ಒಳಗೆ ಏನೇ ಇಲ್ಲ ಅಂದ್ರೂ minimum three to four thousand employees ಇರ್ತಾರೆ. ಅವ್ರದ್ದು ಹೆಚ್ಚು ಕಡಿಮೆ ಕೆಲಸ ಇಪ್ಪತ್ನಾಲ್ಕು ತಾಸು ಇರ್ತೈತಿ. ಭಾಳ ಅಂದ್ರೆ ವೀಕೆಂಡ್ ಆಫ್ ಇರ್ತೈತಿ. ಪರವಾಗಿಲ್ಲ, ಈ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಅಂತ ಅಂದ್ರು ಟೀ ಕುಡಿಯೋರು ಜಾಸ್ತಿ ಜನ ಇರ್ತಾರೆ. ನೈಟ್ ಶಿಫ್ಟ್ ಒಳಗಡೆ ಅಂತ ಅಂದ್ರೆ ಇದ ಇರ್ತಾರೆ. ಹಾಗಾಗಿ ಆ ಪ್ಲಾನ್ ಮಾಡಿದೆ. ಮೊನ್ನೆ ಅಲ್ಲೇ ಬಿಸ್ನೆಸ್ ಟ್ರಿಪ್ಪಿಗೆ ಹೋದಾಗ ನಮ್ಮ ಕೊಲಿಗೊಬ್ಬನ ನೋಡಿದೆ, ಅವನು ಈ ರೀತಿ ಐಡಿಯಾ ಮಾಡಿದ್ದ. ಆಮೇಲೆ ಇದು ಹೆಂಗ್ ಕೈ ಹಿಡಿತೈತಿ ನೋಡಿ, ಹಂಗ ಈಗ ಒಂದಿಷ್ಟು ಕ್ಯಾಬ್ಗಳನ್ನು ತಗೊಳ್ಳೋಣ ಅಂತ ಮಾಡೇನಿ.
ರೀ, ಎಟ್ ಎ ಟೈಮು ಎಲ್ಲ ಕೆಲಸಕ್ಕೂ ಕೈ ಹಾಕಿದ್ರೆ ನಿಮ್ಗೆ ಪ್ರಾಬ್ಲಮ್ ಆಗಲ್ಲ?
ಏನೂ ಆಗಲ್ಲ, ಮಾಡೋ ಕೆಲಸ ಉದ್ದೇಶ ಸರಿಯಾಗಿತ್ತು ಅಂತ ಇಟ್ಕೊ, ಎಲ್ಲ ಆಗ್ತೈತಿ. ಮೊದಲು ಈ ಕೆಲಸ ಸಕ್ಸಸ್ ಆಗಲಿ, ಆಮೇಲೆ ಅದಕ್ಕೆ ಕೈ ಹಾಕ್ತೀನಿ. ಯಾಕಂದ್ರ ನೀ ಅಂದಂಗೆ ಒಂದೇ ಸಲ ಎಲ್ಲ ಕಡೆನೂ ನನಗೆ ಕೈ ಹಾಕಿ ನೋಡ್ಕೊಳಕ್ ಆಗಂಗಿಲ್ಲ. ಸ್ವಲ್ಪ ನಾನು ಮ್ಯಾನೇಜ್ ಮಾಡ್ಬೇಕಾಗ್ತೈತಿ, ಮತ್ತೆ ರಿಸ್ಕು ತಗೋಬೇಕಾಗ್ತೈತಿ. ಇದ್ರೊಳಗಡೆ ಹೆಂಗ ನಾ ಎದ್ದಾಳ್ತೇನಲ್ಲ, ಆ ಕಡೆ ಬೇರೆ ಕಡೆಗೆ ನಾನು ಕ್ಯಾಪ್ಸ್ ಬಿಡೋ ಪ್ರಯತ್ನ ಮಾಡ್ತೇನೆ. ಸರಿ ಬಿಡು, ಇದನ್ನೆಲ್ಲ ನೀ ಹೇಳ್ಬೇಕಂತ ಅನ್ಕೊಂಡಿದ್ದಾಗಿತ್ತು. ಇನ್ನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆಕಿ ನಿಂತ ಕಾಲ್ ಮೇಲೆ ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ತೇನೆ ಅಂತ ಅಂದ್ರು ತಲೆನ ಕೆಡಿಸ್ಕೋಬೇಡ. ಆದಷ್ಟು ಜಲ್ದಿ ನಾನು ಏನೇನೋ ಪ್ರಾಜೆಕ್ಟ್ ಮಾಡಕತ್ತೇನಿ, ಅವೆಲ್ಲ ಸಕ್ಸಸ್ ಆಗ್ಲಿ. ಎಲ್ಲಾನು ನಿನ್ ಮುಂದೆ ಈಗ ಹೇಳ್ಕೊಳ್ಳೋದಿಲ್ಲ, ಯಾಕಂತ ಅಂದ್ರ ಮೊದ್ಲು ಅವು ಕೈ ಹಿಡಿಬೇಕು, ಆಮೇಲೆ ಮುಂದಿನ ವ್ಯವಸ್ಥೆ. ಈಗ ಸದ್ಯಕ್ಕಂತೂ ನನಗೆ ಪ್ರಾಫಿಟಿಗೆ ಏನು ಪ್ರಾಬ್ಲಮ್ ಇಲ್ಲ, ಒಂದು ಮಾಡಕತ್ತಿದ ಕೆಲಸ ಕೈ ಹಿಡ್ದೈತಿ. ಅಂದಂಗ ಸ್ವಾತಿ, ಯಾವ್ದ ಕಾರಣಕ್ಕೂ ಕಾವ್ಯಾಗಿ ಮ್ಯಾಟರ್ ಗೊತ್ತಾಗ್ಬಾರ್ದು, ಹಂಗ ಮೇಂಟೈನ್ ಮಾಡು.
ಅಲ್ಲ ರೀ, ಮಾವಾರಿಗೆ ಗೊತ್ತೈತಾ?
ಹಾ, ಪಪ್ಪ ಗೊತ್ತೈತಿ. ಪಪ್ಪಾಗೇನು ಗೊತ್ತಿಲ್ದಂಗೆ ನಾ ಹೆಂಗೆ ಕೆಲಸ ಮಾಡ್ಲಿ ಹೇಳಿ ನೋಡೋಣ.
ಅಲ್ಲ ರೀ, ಮಾವಾರಿಗೆ ಗೊತ್ತೈತಿ ಅಂದ್ರೆ ಅತ್ತಿಗೆ ಗೊತ್ತಾಗೇ ಆಗ್ತೈತಿ. ಇನ್ನು ಅವ್ರಿಗೆ ಗೊತ್ತಾದ್ರೆ ಕಾವ್ಯಾಗ ಗೊತ್ತಾಗದೇ ಇರ್ದಂಗೆ ಆಗ್ತೈತಾ?
ಇಲ್ಲ, ಪಪ್ಪಾನು ಈಗ ಅಮ್ಮನ ಬಿಹೇವಿಯರ್ ನೋಡ್ಕೊಂಡ್ಬಿಟ್ರಲ್ಲ ಕಾವ್ಯನ್ ಕಡೆ, ಹಾಗಾಗಿ ಅವರು ಏನು ಹೇಳೋದಿಲ್ಲ. ಫಸ್ಟ್ ನೀನು ಮ್ಯಾಲ್ ಬರಪ್ಪ, ಎಲ್ಲ ಸಕ್ಸಸ್ ತಗೊಂಬ, ಆಮೇಲೆ ಸರ್ಪ್ರೈಸ್ ಆಗಿ ನಿಮ್ಮ ಅಮ್ಮಗೆ ಹೇಳಿದ್ರಾತು, ಯಾವ್ದೋ ತಾಯಿ ಆದ್ರೂ ಮಗನ ಏಳಿಗೆ ನೋಡಿ ಖುಷಿ ಪಟ್ಟ ಪಡ್ತಾಳ ಅಂತ ಅಂದ್ರು. ಹಾಗಾಗಿ ನಾನು ಸುಮ್ಮನಾದೆ.
ಅಲ್ಲ, ನಾಳೆ ಏನಾರ ಪ್ರಾಬ್ಲಮ್?
ಏನೂ ಪ್ರಾಬ್ಲಮ್ ಆಗಲ್ಲ, ಇನ್ನೂ ಏನು ಕೆಲಸನ ಶುರು ಮಾಡಿಲ್ಲ ನಾನು. ನೀ ಹಿಂಗೆಲ್ಲ ಮಾಡಿ ನನ್ನ ಕಾಲು ಎಳೆದ್ರೆ ನನಗೆ ಬೇಜಾರಾಗ್ತಿಲ್ಲ. ಹಾಗಾಗಿ ನೀನು ನನಗೆ ಸ್ವಲ್ಪ ಧೈರ್ಯ, ನಂಬಿಕೆ, ಪಾಸಿಟಿವಿಟಿನ ಕೊಡಬೇಕು. ಆಗಲ್ಲ ಅನ್ನೋಂಗಿದ್ರು ಆಗೋ ಕೆಲಸ ಆಗ್ತಾವ ಅವಾಗ.
ಸರಿ ಬಿಡ್ರಿ, ನಿಮ್ಗೆ ನನ್ನ ಕಡೆಯಿಂದ ಏನು ಸಹಾಯ ಬೇಕು ನಾ ಎಲ್ಲ ಮಾಡ್ತೇನೆ. ಆದ್ರೆ ನಾ ಹೇಳಬೇಕಾಗಿರೋ ಮ್ಯಾಟ್ರ್ ಇದಲ್ಲ.
ಇದಲ್ಲ ಹಂಗಂದ್ರೆ ಏನ್ ಸ್ವಾತಿ?
ಅದು ನೀವು ದಯವಿಟ್ಟು ಯಾರಿಗೂ ಹೇಳಬೇಡ್ರಿ, ಮಾವರಿಗೂ ಹೇಳಬೇಡ್ರಿ, ಅತ್ತಿಗೂ ಹೇಳಬೇಡ್ರಿ, ನಿಮ್ಮ ಹತ್ರ ಮಾತ್ರ ಇರಬೇಕು. ಇವನ್ ನನಗೆ ಈ ವಿಷಯ ಗೊತ್ತಾಗೈತೆ ಅಂತ ಕಾವ್ಯಾಗೂ ಸ್ವತಃ ಗೊತ್ತಿಲ್ಲ.
ಏನ್ ಸ್ವಾತಿ, ಏನ್ ಹೇಳಾತಿದ್ದಿ ನೀನು? ಯಾಕೋ ನನಗೆ ಭಾಳ ಟೆನ್ಷನ್ ಆಗತೈತಿ. ಎಲ್ಲ is it okay?
ಆದ್ರೆ ಅದು ಸ್ವರೂಪ ಹಾಸ್ಪಿಟ್ಲ್ ಕಟ್ಟಾಕತ್ತಿದ್ದು.
ಅಯ್ಯೋ ಪಾಪ, ಹಾಸ್ಪಿಟ್ಲ್ ಕಟ್ಟೋದು ಸ್ಟಾಪ್ ಆಗೈತಂತಲ್ಲ, ಏನಾಗೈತೆ ಅನ್ನೋ ಗೊತ್ತಿಲ್ಲ ಅನ್ನಕತ್ತಿದ್ದ ಅವನು. ಕಾಣದ ಕೈ ಕೈವಾಡ ಆಗ್ಬಿಟ್ಟೈತಿ ಅನ್ನಕತ್ತಿದ್ದ. ಏನಾತೇನೋ ಪಾಪ, ನಾನು ಏನು ವಿಚಾರಿಸ್ಲೇ ಇಲ್ಲ ಅವನಿಗೆ ಹೋಗಿ.
ಅದಕ್ಕೆಲ್ಲ ಕಾರಣ ಯಾರಂತ ಅನ್ಕೊಂಡಿರಿ?
ಅದೇ ಹೇಳಿದ್ನಲ್ಲ ಗೊತ್ತಿಲ್ಲ ಅಂತ ಹೇಳಿ.
ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಕಾವ್ಯ ಮತ್ತು ನಿಮ್ಮ ಅತ್ತಿ ಮಗ.
ವಾಟ್? ಏನ್ ಸ್ವಾತಿ ನೀನು ನೀನು ಹೇಳಾಕತ್ತಿದ್ ನಿಜಾನಾ?
ಹ್ಞೂ ರೀ, ಅದು ಏನಾಯ್ತು ಗೊತ್ತಾ?
ಇಷ್ಟೆಲ್ಲ ಆಗೈತಿ, ಇದಕ್ಕೆಲ್ಲ ಮೇನ್ ಕಾರಣ ಕಾವ್ಯ.
ನನ್ನ ತಂಗಿ ಕಾವ್ಯ ಈ ರೀತಿ ಮಾಡ್ತಾಳಂತ ನಾನು ಅನ್ಕೊಂಡಿರ್ಲಿಲ್ಲ. ಏನೋ ಮನಿ ಒಳಗ ಏನೋ ಒಂದು ಬೇರೆ ಉದ್ದೇಶ ಇಟ್ಕೊಂಡಾಕಿ ಆಸ್ತಿ ಕೇಳಾಳ ಅಂತಿಕೊಂಡು ಎಲ್ಲ ಬಿಟ್ಕೊಟ್ಟೆ. ಆದ್ರೆ ಈಕಿ ಇನ್ನೊಬ್ರ ಜೀವನದ ಜೊತೆಗೆ ಆಟ ಆಡಕ್ ಹೋಗ್ತಾಳಂತ ನಾನು ಅನ್ಕೊಂಡ ಇರ್ಲಿಲ್ಲ. ಅದ್ರಾಗ ಬೇರೆ ಆ ಸ್ವರೂಪನ ಉದ್ದೇಶ ಎಂತದ್ ಅಂತ ಒಳ್ಳೆ ಉದ್ದೇಶ ನಿಕ್ಕಿ ಹಾಳು ಮಾಡಕ್ ಹೊಂಟಾಳಲ್ಲ. ನನಗೆ ಈಕಿ ನನ್ನ ತಂಗಿ ಅಂತ ಹೇಳಕ ಅಸಹ್ಯ ಅನ್ಸಾತೈತಿ ನಿಜವಾಗ್ಲೂ ಸ್ವಾತಿ. ನನಗೆ ಏನಾಗತ್ತೈತಿ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ. ಈಕಿ ಕಾವ್ಯ ಏನ್ ಮಾಡತ್ತಾಳ, ಎದಕ್ಕೆ ಹಿಂಗ್ ಮಾಡತ್ತಾಳ ಒಂದೂ ಗೊತ್ತಾಗತ್ತಿಲ್ಲ. ನನಗೇನು ಅನ್ಸಾತೈತಿ ಅಂದ್ರೆ ಆಕಿ ಏನಾರ ಡಾಕ್ಟರ್ದು ನೀಡ್ ಐತಾ ಹೆಂಗ ಅಂತಂತ ಹೇಳಿ ಒಂದ್ಸಲ ಆಕಿನ ಕರ್ಕೊಂಡು ಹೋಗಿ ತಲೆ ತೋರಿಸ್ಬೇಕಾ ಹೆಂಗ, ಮೆಂಟಲ್ ಹಾಸ್ಪಿಟ್ಲ್ಗೆ ಏನಾರ ಅಡ್ಮಿಟ್ ಮಾಡ್ಬೇಕೇನೋ ಅಂತ ಅನ್ಸಾಕತ್ಬಿಟ್ಟೈತಿ.
ನೀವು ತಿಳ್ಕೊಂಡಿರೋ ಥರ ಏನೂ ಇಲ್ಲ, ಆಕಿಗೆ ಆ ಥರ ಯಾವುದು ಸಿಂಪ್ಟಮ್ಸ್ ಇಲ್ಲ. ಆಕಿ ಭಾಳ ಬುದ್ಧಿ ಉಪಯೋಗಿಸಿ ಮಾಡತ್ತಾಳ.
ಆದ್ರೆ ಆಕೆ ಹಂಗಿರ್ಲಿಲ್ಲ ಸ್ವಾತಿ. ಇದಕ್ಕೆಲ್ಲ ಆಕೆ ಕುಮ್ಮಕ್ ಕೊಡಾಕತ್ತಿದ್ದ ಅವನು ನಮ್ಮ ಅತ್ತನ ಮಗ ಅದನ್ನಲ್ಲ ಅವನು. Really I can't believe this. ನನ್ನ ಕಾವ್ಯ ಹಿಂಗೆ ಮಾಡ್ತಾಳಂತ ಅಂದ್ರ ಇಲ್ಲ ಸ್ವಾತಿ, ನಂಗೆ ನಂಬಕ್ಕಾಗತ್ತಿಲ್ಲ. ಮೊದಲು ಈ ಮ್ಯಾಟರ್ನ ನಾನು ಪಪ್ಪನ ಜೊತೆ ಡಿಸ್ಕಸ್ ಮಾಡಬೇಕು.
ರೀ, ನೀವು ಇದನ್ನ ಮಾವರ ಹತ್ರ ಡಿಸ್ಕಸ್ ಮಾಡ್ತೇನೆ ಅಂತ ಅನ್ನಕತ್ತೀರಿ. ಆದ್ರ ಸ್ವರೂಪರು ಆಲ್ರೆಡಿ ಲಾಯರ್ ಸೂರಜ್ ಅಂತಂದೇಳಿ ಅವ್ರನ್ನ ಮೀಟ್ ಮಾಡಿ ಇದೆಲ್ಲ ಮ್ಯಾಟರ್ ಹೇಳಿ ಅವ್ರ ಕಡೆಯಿಂದ ಹೆಲ್ಪ್ ತಗೊಳತ್ತಾರ. ಮತ್ತೆ ನೀವು ಇದನ್ನ ಹಿಂಗೆ ಹೇಳಕ್ ಹೋಗಿ ಅದನ್ನ ಹಾಳು ಮಾಡ್ತೀರೇನೋ ಅಂತ ನನಗೆ ಟೆನ್ಷನ್ ಆಗತೈತಿ.
ಇನ್ನು ಈ ಮ್ಯಾಟ್ರು ನೀನು
ಹ್ಞೂ ರೀ, ನನಗೆ ಕ್ಷಮಿಸ್ರಿ. ನನಗೆ ನೀವು ಫೋರ್ ಫೈವ್ ಡೇಸ್ ಊರೊಳಗಿರಲ್ಲ ಅಂತಂದು ಹೇಳಿ ಗೊತ್ತಾತಲ್ಲ. ಆಮೇಲೆ ನನಗೆ ಈ ವಿಷಯ ಗೊತ್ತಾಗಿದ್ದು ನೀವು ಇಲ್ಲದೇ ಇದ್ದಾಗ. ಆವಾಗ ನಿಮಗೆ ಫೋನ್ ಮಾಡಿ ಹೇಳ್ಕೊಳ್ಳೋಣ ಅಂತ ಅನ್ಕೊಂಡೆ. ಆದ್ರೆ ನೀವು ನಿಜವಾಗ್ಲೂ ನೀವು ಏನೋ ಇಂಪಾರ್ಟೆಂಟ್ ಕೆಲಸದ ಮೇಲೆ ಟ್ರಿಪ್ಪಿಗೆ ಅಂತ ಹೋಗಿದ್ರಿ, ಬಿಸ್ನೆಸ್ ವರ್ಕ್ ಮೇಲೆ. ಇನ್ನು ಇದನ್ನ ಹೇಳಬೇಕು, ಆ ಕೆಲಸನೂ ಆಗಲ್ಲ ಈ ಕೆಲಸನೂ ಆಗಲ್ಲ ಅಂತಂದು ಹೇಳಿ ಟೆನ್ಷನ್ ತೊಗೊಂಡು ಏನು ಮಾಡಲಿ ಅಂತ ಯೋಚನೆ ಮಾಡಿದೆ. ಆಮೇಲೆ ನನ್ನ ತಲೆ ಒಳಗೆ ಬಂದಿದ್ದೆ ಸೌಮ್ಯ. ಇಮಿಡಿಯೇಟ್ ಆಗಿ ಸೌಮ್ಯ ಕಾಲ್ ಮಾಡಿ ಹೇಳಿದೆ, ನನ್ನನ್ನು ಕ್ಷಮಿಸ್ರಿ ನಿಮಗೆ ಹೇಳ್ದಾಕಿಗೆ ಹೇಳಿದ್ದಕ್ಕೆ.
ಇಲ್ಲ ಸ್ವಾತಿ, ನೀವು ಮಾಡಿದ್ ಕರೆಕ್ಟ್ ಐತಿ ಕೆಲಸ. ಯಾಕಂದ್ರೆ ಈಗ ತ್ರೀ ಫೋರ್ ಡೇಸ್ ಅಂತ ಅಂದ್ರೆ ಅವ್ರು ಏನು ಮಾಡ್ಬೇಕು ಅದನ್ನ ಮಾಡ್ಕೊಂಡಿರ್ತಾರ. ಇನ್ನು ನಾ ಬರೋ ತನಕ ನೀ ವೇಟ್ ಮಾಡಿ ಅಲ್ಲಿವರೆಗೂ ಮತ್ತೆ ಕಾವ್ಯ ಏನೇನು ಮಾಡ್ಬೇಕಿತ್ತು ಬೇರೆ ಬೇರೆ ಪ್ಲಾನ್ ಮಾಡಿದ್ಲು ಅಂತಿದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗ್ತಿತ್ತು. ಆದ್ರೆ ನೀವು ಮಾಡಿದ್ದು ಕರೆಕ್ಟ್ ಆಗಿನ ಐತಿ, ನನಗೇನು ಬೇಜಾರಿಲ್ಲ. ನೀನು ಓಡಿಸಿದಂಥ ತಲೆ ಭಾಳ ಕರೆಕ್ಟ್ ಆಗೈತಿ. ಇದ್ರ ಬಗ್ಗೆ ನೀನು ಪಶ್ಚಾತ್ತಾಪ ಪಡ್ಬೇಡ. ನೀವು ಮಾಡಿದ್ದು ಕರೆಕ್ಟ್ ಆಗಿನ ಐತಿ. ಈಗ ಏನು ಮಾಡೋಣ ಅಂತಿದಿ?
ಅದು ಮಾವರ ಹತ್ರ ಮುಚ್ಚಿಡಕ್ಕೂ ಆಗಲ್ಲ, ಆದ್ರೆ ಕಾವ್ಯ ಹಿಂಗೆ ಮಾಡಕತ್ತಾಳ ಅಂತ ಅನ್ನೋದು ನನ್ನ ಹತ್ರ ಅದರದ್ದು ಸಾಕ್ಷಿ ಐತಿ.
ಅವ್ರು ನಂಬಬೇಕಲ್ಲ.
ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡೇನಿ, ತೋರಿಸಿದ್ರೆ ನಂಬಬೋದೇನೋ.
ಆಯ್ತಲ್ಲ ಮತ್ತಿನ್ನೇನು. ಆದ್ರೆ ಪಪ್ಪಾಗ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ, ಹಿಂಗಿಂಗ ಸ್ವಲ್ಪ ಸೂಕ್ಷ್ಮ ಐತಿ ಅಂತ ಹೇಳಿ.
ಹೌದಾ? ಹ್ಞೂ ಸರಿ. ಆದ್ರೆ ರೀ ಸುಮ್ಮನೆ ಫೋನ್ ಮಾಡಿಬಿಡ್ರಿ.
ಇರು ಒಂದು ನಿಮಿಷ, ನಾನು ಪಪ್ಪನ ಕರ್ಕೊಂಬರ್ತೇನೆ. ಹ್ಞೂ ಸರಿ.
ಏನು ಆದಷ್ಟು ಜಲ್ದಿ ಇದೆಲ್ಲ ಒಳ್ಳೇದಾದ್ರೆ ಸಾಕು.
ಸ್ವಾತಿ, ನಾನು ಪಪ್ಪ ಫೋನ್ ಮಾಡೇನಿ, ಬರತ್ತಾರ ಅವ್ರು. ಜೀವನ್ ಅಪ್ಪ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಬಿಸ್ನೆಸ್ ವಿಷಯದಾಗ ಹೋದಲ್ಲ ಎಲ್ಲ ಹೇಳಿ ಅಲ್ಲ, ಅದಕ್ಕೆ ನಾನು ನಿನಗೆ ಏನೇನು ಮಾಡಬೇಕು ಎಲ್ಲ ಸ್ಟ್ರಾಟಜಿ ಹೇಳ್ಕೊಟ್ಟೇನಿ. Still if you require any support from me tell me, sure I will guide you. ಪಪ್ಪ, ಇದು ಆ ಮ್ಯಾಟ್ರ್ ಅಲ್ಲ ಪಾಪ. ನನಗೆ ನೀವು ಎಲ್ಲ ವಿಷಯದಾಗೂ ಸಪೋರ್ಟ್ ಮಾಡತ್ತೀರಿ. ಆದ್ರೆ ಇದು ನನ್ನ ಜೀವನದ ಪ್ರಶ್ನೆ ಅಲ್ಲ, ಸೌಮ್ಯ ಮತ್ತು ಸ್ವರೂಪ್ ಜೀವನದ ಪ್ರಶ್ನೆ. ಏನ್ ಜೀವನ್, ಏನಾಯ್ತು? Is it fine? Everything is in Soumya's life? ಹಾ ಪಾಪ, ಆ ರೀತಿ ಏನೂ ತೊಂದರೆ ಇಲ್ಲ. Everything is fine, she is good. ಆದ್ರೆ ಕಾವ್ಯನಿಂದ ಮತ್ತೆ ಆಕಿಗೆ ತೊಂದರೆ ಆಗಕತ್ತೈತಿ. ಏನ್ ಹೇಳಾತಿ ಜೀವನ್? ಕಾವ್ಯ ಹೆಂಗ ಆಕಿ ಜೀವನದಾಗ ತೊಂದರೆ ಮಾಡತ್ತಾಳ? ಆಕಿನ ಪಾಡಿಗೆ ಆಕಿ ಅದಾಳಲ್ಲ, ಆಕಿಗೆ ಏನ್ ಕೊಡ್ಬೇಕಿತ್ತು ಅದನ್ನ ನಾವು ಕೊಟ್ಟೇವಿ. ತನ್ನ ಪಾಡಿಗೆ ತಾನೇನೋ ಮಾಡತ್ತಾಳ, ಏನೋ ಬಿಸ್ನೆಸ್ ಅದು ಇದು ಮಾಡಾಕತ್ತಾಳ. ನಾನು ನಿನಗೆ ಆಲ್ರೆಡಿ ಹೇಳ್ಬಿಟ್ಟೇನಿ, ಆಕಿ ಏನೋ ಡಿಸಿಷನ್ ತಗೊಂಡ್ರು ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಾನು ನಿನ್ ಸಪೋರ್ಟಿಗೆ ಅದೇನಿ ಅಂತೇಳಿ. ಹಂಗಂತಂದ್ ಹೇಳಿ ಆಕಿ ಕೆಟ್ಟ ಕೆಲಸ ಮಾಡಕತ್ರಕಿನ್ನ ಬಿಡಾಕ ನಾನು ರೆಡಿ ಇಲ್ಲ. ಆಕಿಗೆ ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಅದನ್ನ ತಿದ್ದಿ ಬುದ್ಧಿವಾದ ಹೇಳಕ್ ನಾನು ರೆಡಿ ಇದೀನಿ. ಒಂದು ಸಲ ನನಗೆ ಆಕಿ ಏನಾರ ಕೆಲಸ ಮಾಡಾತಿದ್ದು ತಪ್ಪು ಕೆಲಸ ಗೊತ್ತಾತು ಅಂದ್ರೆ ಆಕಿ ನಾನು ಸುಮ್ಮನೆ ಬಿಡೋದಿಲ್ಲ. ಆದ್ರೆ ಪಾಪ ಈ ಸರಿ ಏನ್ ಮಾಡ್ಯಾಳ ಗೊತ್ತಾ? ಏನು ನನ್ನ ಮಗಳಿಂದ ಇಂಥ ದೊಡ್ಡ ಕೆಟ್ಟ ಕೆಲಸ ಆಗಕತ್ತೈತಾ? ಇದು ನಾನು ಹೆಂಗ್ ನಂಬ್ಲಿ ಜೀವನ್?
ಹೌದು ಮಾವ, ಇದೆಲ್ಲ ನಾನು ನೋಡಿ ನಾನು ಹೇಳಿದ್ದು. ಅದ್ರಾಗ ಬೇರೆ ನನ್ನನ್ನು ಕ್ಷಮಿಸ್ರಿ. ಅದು ಇಷ್ಟೆಲ್ಲ ಆಗೋಯ್ತು ಮಾವ, ನೀವು ಯಾರು ಇಲ್ಲಿ ಇಲ್ಲದೆ ಇದ್ದಿದ್ದಕ್ಕೆ ನಾನು ನಿರ್ವ ಇಲ್ದ ಅವ್ರ ಹತ್ರನ ಫಸ್ಟ್ ಡಿಸ್ಕಸ್ ಮಾಡ್ಬೇಕಾಗಿ ಬಂತು. ಅಷ್ಟೆಲ್ಲ ನನ್ನ ಹತ್ರ I have an video proof.
ಸರಿ, ಓಕೆ, ನಾನು ಬಿಲೀವ್ ಮಾಡ್ತೀನಿ, ಪರವಾಗಿಲ್ಲ. ಆದ್ರೆ ನನ್ನ ಮಗಳು ಕಾವ್ಯ ಈ ರೀತಿ ಮಾಡ್ತಾಳಂತ ನಾನು ಅನ್ಕೊಂಡಿರ್ಲಿಲ್ಲ. ಆಕಿಗೆ ನಾ ಎದ್ರಾಗ ಕಮ್ಮಿ ಮಾಡಿದ್ದೆ, ಪ್ರೀತಿ ಒಳಗೆ ಕಮ್ಮಿ ಮಾಡಿರ್ಲಿಲ್ಲ. ಆಕಿಗೆ ಏನು ಬೇಕೋ ಅದನ್ನೆಲ್ಲ ಇಮಿಡಿಯೇಟ್ ಆಗಿ ಕೊಡಿಸ್ತಿದ್ದೆ. ಆಕಿ ಏನು ತೋರಿಸಿದ್ರು ನಾನು ಅದನ್ನ ಕೊಡಿಸ್ತಿದ್ದೆ. ಆಕಿನ ಜೀವನದಾಗ ನಾನು ಏನು ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ಸ್ವರೂಪದ ಮ್ಯಾಟ್ರ್ ಆಗಲಿ, ಆಕಿ ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ಮಾಡಬೇಕು ಅಂದಾಗೆಲ್ಲ ನಾನು ಆಕಿಗೆ ಭಾಳ ಸಪೋರ್ಟ್ ಮಾಡಿದೆ. ಯಾವತ್ತೂ ಆಕಿಗೆ ನಾನು ಬೈಲಿಲ್ಲ. ಹಾಂ, ಎಸ್, I agree. ನಾನು ಮಾಡಿದ ಒಂದು ಕೆಲಸ ಅಂತ ಅಂದ್ರೆ, ಸೌಮ್ಯ ಒಳ್ಳೆ ಕೆಲಸ ಮಾಡಿದಾಗ ಕಾವ್ಯಾಗ ನಾನು ಹೇಳ್ತಿದ್ದೆ, ಈ ರೀತಿ ಮಾಡು, ಆ ರೀತಿ ಮಾಡು ಅಂತ. ಅದ ನಾನು ಮಾಡಿದ ತಪ್ಪು. ಆದ್ರೆ ಒಂದು ತಂದೆಯಾಗಿ ಮಗಳಿಗೆ ಬುದ್ಧಿ ಹೇಳೋದು ಅಷ್ಟು ತಪ್ಪ? ಮಗಳು ಆ ರೀತಿಯಾಗಿ ರಿವೆಂಜ್ ತಗೊಳಕ್ಕೆಲ್ಲ ನೋಡ್ತಾಳ, ಅದ್ರಾಗ ಬೇರೆ ಇನ್ನೊಂದು ಜೀವನ ಜೊತೆಗೆ ಆಟ ಆಡೋದು, ಅದ್ರಾಗ ಸ್ವರೂಪನ ಉದ್ದೇಶ ಏನೈತಿ ಅದನ್ನೂ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಅವಳಿಗಿಲ್ಲ ಅಂತ ಅಂದ್ರೆ ನಿಜವಾಗ್ಲೂ ನನಗೆ ಬಹಳ ಬೇಜಾರಾಗತೈತಿ ಜೀವನ್. ನಾನು ಬದುಕಿದ್ದು ಸತ್ತಂಗ. ಪಾಪ, ನೀವು ಬೇಜಾರು ಮಾಡ್ಕೋಬೇಡ್ರಿ ಪಾಪ. ಕಾವ್ಯನ ನನಗೂ ನಂಬಕ್ಕಾಗ್ಲಿಲ್ಲ. ಆದ್ರೆ ಕೆಲವೊಂದು ಇನ್ಸಿಡೆಂಟ್ಸ್ಗಳು ನನಗೆ ನಂಬೋ ಹಂಗೆ ಮಾಡಿದ್ದು. ನಿಜ ಒಪ್ಕೊಂತೀನಿ, ಆಕಿ ಮುಂಚೆಯಿಂದನೂ ಸ್ವಲ್ಪ ರಫ್. ಆದ್ರ ಇಂಥ ಕೀಳು ಮಟ್ಟಕ್ಕೆ ಹೋಗ್ತಾಳಂತ ನಾನು ಅನ್ಕೊಂಡಿರ್ಲಿಲ್ಲ. Something is happen here. ನನಗೂ ಹಂಗೆ ಅನಿಸ್ತಾ ಐತಿ ಪಾಪ. ಯಾಕೋ ನಮ್ ಕಾವ್ಯ ನಮ್ ಕಾವ್ಯನ ಅಲ್ಲ ಅನಿಸ್ತಾ ಐತಿ. ಏನೋಪ್ಪ, ಎಲ್ಲ ಅಯೋಮಯ ಆಗೈತಿ. ಹ್ಮ್, ಸರಿ ಹೋಗ್ಲೀಗ, ಆಗಿದ್ದಾಗ ಹೋಗ್ಬಿಟ್ಟೈತಿ. ನಾನು ಆಕಿನ ಹತ್ರ ಹೋಗಿ ಡಿಸ್ಕಸ್ ಮಾಡಿದ್ರೆ ಒಂದು ಎರಡು ಆಗ್ತೈತಿ. ಇನ್ನು ಏನ್ ಮಾಡ್ಬೇಕಂತ ಮಾಡಿದಿ? ಅದು ಪಾಪ, ನಾನು ಮೊದಲು ಹೋಗಿ ಸ್ವರೂಪ್ನ ಮೀಟ್ ಮಾಡ್ತೀನಿ, ಅವನ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತೀನಿ. If required ನಾನು ಮ್, ಅವ್ರ ಲಾಯರ್ ಇದಾರಲ್ಲ ಸೂರಜ್, ಅವ್ರನ್ನೂ ಮೀಟ್ ಮಾಡ್ಕೊಂಡು ಮಾತಾಡ್ಕೊಂಡ್ ಬರ್ತೀನಿ. ಏನೆಲ್ಲ ಮಾಡ್ಬೋದು, ಇದ್ರ ಪಾಸಿಬಿಲಿಟೀಸ್ ಏನೈತಿ ಅಂತ. ಸರಿನಪ್ಪ, ಈಗ ನಾವೆಲ್ಲ ಒಂದಾಗಿ ಮಾತಾಡ್ಕೊಂತ ಮಾಡಕತ್ರ ಮ್, ನಿಮ್ಮ ಅಮ್ಮಗೂ ಡೌಟ್ ಬರ್ತೈತಿ. ಮತ್ತೆ ಆಕಿ ಕೇಳಿಲ್ಲ ಅಂದ್ರೆ ನಾ ಹೇಳಲೇಬೇಕು. ಆಕಿ ಗೊತ್ತಾದ್ರೆ ನೀನು ಗೊತ್ತೈತಲ್ಲ, ಕಾವ್ಯ ವಿಷಯ ಗೊತ್ತಾಗೇ ಆಗ್ತೈತಿ. First I will found out I will find out the solution. ಇದರಿಂದ ಮಾತ್ರ ಸೌಮ್ಯ ಜೀವನ ಹಾಳಾಗ ಕೊಡೋದಿಲ್ಲ. ಅಷ್ಟೇ ಅಲ್ಲ, ಸ್ವರೂಪ ತನ್ನ ಕನಸನ್ನ ನನಸು ಮಾಡ್ಕೊಳ್ಳೇಬೇಕು. ಇದರಿಂದ ಎಲ್ಲರಿಗೂ ಉಪಯೋಗ ಐತಿ. ಎಷ್ಟು ಜನರಿಗೆ ಹೆಲ್ಪ್ ಮಾಡ್ಬೇಕಂತ ಅದ ನಾನು. ಅವನಿಂದ ಒಂದು ಒಳ್ಳೆ ಕಾರ್ಯ ಆಗ್ತೈತಿ ಅಂದ್ರೆ ಅದಕ್ಕೆ ನಮ್ಮ ಹಳ್ಳಿ ಸೇವೆನ ಸಲ್ಲಿಸೋಣ. ಕಾವ್ಯ ಎದಕ್ಕೆ ಹಿಂಗೆ ಮಾಡತ್ತಾಳ ನನಗೆ ಗೊತ್ತಿಲ್ಲ. ಹ್ಮ್, ನೋಡ್ತೀನಿ. ಏನಾರ ಡಾಕ್ಟರ್ ಕನ್ಸಲ್ಟೆಂಟ್ ಬೇಕಂತ ಅಂದ್ರೆ ಹೋಗಿ ಆಕಿನ ತೋರ್ಸ್ಕೊಂಡ್ ಬರ್ತೀನಿ. ಇಲ್ಲಪ್ಪ ಅಂತ ಅಂದ್ರೆ ಯಾವ ರೀತಿಯಿಂದ ಏನು ಪ್ರಾಬ್ಲಮ್ ಆಗೈತಿ ಅಂತ ಹೇಳಿ ನಾನು ಚೆಕ್ ಮಾಡ್ತೀನಿ. ಪಾಪ, ಆಕಿ ಈ ಫಾರಿನಿಗೆ ಹೋಗಿ ಬಂದ್ಲಲ್ಲ ಮಾವನ್ ಜೋಡಿ, ಅವಾಗಿಂದ ಬಹಳ ಬದಲಾಗ್ಬಿಟ್ಟಾಳ ಪಾಪ. ಸ್ವಲ್ಪ ಆಕಿನ ಮೇಲೆ ನಿಗಾ ಇರ್ಬೇಕು ಅನಿಸ್ತೈತಿ. ಅಂದ್ರೆ ಆಕಿನ ಮೇಲೆ ನಾವು ನಿಗಾ ಇಟ್ಟಷ್ಟು ನಮ್ಗೆ ಆಕಿ ಏನ್ ಮಾಡತ್ತಾಳ ಎಲ್ಲ ಗೊತ್ತಾಗ್ತೈತಿ. ಆದ್ರೆ ಅದು ಹೆಂಗ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ. ಸ್ವಾತಿ, ನೀನು ನಿನ್ ಜೊತೆಗೆ ಹೆಂಗದಳವ ನಮ್ಮ ಕಾವ್ಯ?
ಮಾವ, ಪರವಾಗಿಲ್ಲ ಮಾವ.
ಒಂದ್ ಕೆಲಸ ಮಾಡು, ನೀನು ಅವಾಗವಾಗ ಹೋಗಿ ಆಕಿನ ಜೊತೆ ಮಾತಾಡ್ಕೊಂತ ಇರು.
ಮಾವ, ಆಕಿ ಒಬ್ಳೇ ಇದ್ದಾಗ ಅಥವಾ ಏನಾರ ಪ್ಲಾನಿಂಗ್ ಮಾಡ್ಬೇಕಾದ್ರೆ ನಾ ಹೋದ್ರಕಿ ನನಗೆ ಬೈತಾಳ ಮಾವ.
ಪರವಾಗಿಲ್ಲ, ನೀವು ಹೋಗು, ಮಾತಾಡು. ನಮಗೆ ಬೇಕಾಗಿರೋದು ಅದೇ, ಅವಳು ಪ್ಲಾನಿಂಗ್ ಆಗದೆ ಇರೋ ಥರ ನೋಡ್ಕೋಬೇಕು. ಆಮೇಲೆ ಅವಳು ರೂಮಿಗೆ ಹೋದಾಗ ಸ್ವಲ್ಪ ನೀನು ಎಲ್ಲ ಸರ್ಚ್ ಮಾಡು, is it everything fine ಅಥವಾ ಏನಂತ.
ನನಗೆ ಅರ್ಥ ಆಗಕತ್ತಿಲ್ಲ ಮಾವ.
ಅಂದ್ರೆ ಇಷ್ಟು ಮಾಡು. ಆಮೇಲೆ ಆ, ಹೆಂಗಾರ ಮಾಡಿ ಆಕಿನ ಹತ್ರ ಸ್ವಲ್ಪ ಚಂದಂಗೆ ಮಾತಾಡಿ. ಆಕಿ ಕರೆಕ್ಟ್ ಆಗದಾಳ ಅಥವಾ ಆಕಿ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇತ್ತಾ, ಯಾವ್ದಾರ ಭಯಕ್ಕ ಅಥವಾ ಹೆದರಿಕೆಗ ಆಕಿ ಸಿಕ್ಕಾಕೊಂಡು ಈ ರೀತಿ ಮಾಡಾಕತ್ತಾಳೋ ಅಥವಾ ಯಾರ್ದಾರ ಆಕಿಗ ಹೆದರಿಕೆ ಐತೋ ಎಲ್ಲ ನೋಡ್ಕೊ. ಮೊದ್ಲ ನಮಿಕಿ ಅವ್ರ ಅಣ್ಣನ ಮಗ ಅದಾನಲ್ಲ, ಅವ್ನ್ ಕೋದಂಡ, ಅವ್ನ್ ಸರಿ ಇಲ್ಲ.
ಮಾವ, ನಿಜವಾಗ್ಲೂ ನನಗೂ ಅನ್ಸಿದ್ ಹಂಗ. ಹಂಗಾಗಿ ನಾನು ಅವನ ಮೇಲೆ ಸ್ವಲ್ಪ ಕಣ್ಣಿಟ್ಟೆ. ಆದ್ರೆ ಅದು ಈ ರೀತಿ ಬರ್ತೈತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಫಸ್ಟ್ ಟೈಮ್ ಅವ್ನು ನೋಡಿದಾಗ ನನಗೆ ಏನೋ ಒಂಥರ ಅನ್ಕಂಫರ್ಟ್ ಅನ್ನಿಸ್ತು, ಈ ಮನುಷ್ಯ ಸರಿ ಇಲ್ಲ ಅನ್ನಿಸ್ತು. ಅಷ್ಟೇ ಅಲ್ಲ ಮಾವ, ಅವ್ನು ನನ್ನ ಜೊತೆಗೆ ಹೆಂಗೆ ಮಾತಾಡ್ದ ಗೊತ್ತಾ?
ಇಷ್ಟೆಲ್ಲ ಮಾತಾಡ್ದ. ಒಂದ್ ರೀತಿಯಿಂದ ನಾನು ಅವ್ನ ಗರ್ಲ್ ಫ್ರೆಂಡ್ ಏನೋ ಹಂಗೆ ಬಿಹೇವ್ ಮಾಡ್ಬಿಟ್ಟ. ನನಗೆ ಅಲ್ಲೇ ಒಂದ್ಮೇಲೆ ಸ್ವಲ್ಪ ಇವನ್ ಮೇಲೆ ಅನುಮಾನ ಬಂತು, ಸರಿ ಇಲ್ಲ ಇವನು ಅಂತಂತ ಹೇಳಿ.
ಏನ್ ಸ್ವಾತಿ, ನಿನ್ನ ಹತ್ರನೇ ಈ ರೀತಿ ಮಾತಾಡಿದ್ ಅವನು? ಛೀ, ಒಬ್ ಒಬ್ಬ ಮದ್ವೆ ಆದ ಹೆಣ್ಣುಡುಗಿ ಜೊತೆ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಿಲ್ಲ. ಅದ್ರಾಗೂ ಅವ್ರ ಅತ್ತಿ ಸೊಸಿ, ನೀನ್ ಅವನಿಗೆ ಅಕ್ಕನ ಸಮಾನ, ಅಷ್ಟು ಗೊತ್ತಾಗಂಗಿಲ್ಲ.
ಹೌದು ಮಾವ, ಅವಾಗ ನನಗೆ ಅವ್ನ ಬುದ್ಧಿ ಗೊತ್ತಾತು. ಆದ್ರೂ ಪರವಾಗಿಲ್ಲ ಬಿಡು, ಮನೆಗೆ ಬಂದ ಅತಿಥಿ. ಅದ್ರಾಗ ಬೇರೆ ಕಾವ್ಯ.
ಕಾವ್ಯ ಮತ್ತೇನ್ ಮಾಡಿದ್ಲ ಅವನ ಜೊತೆಗೆ ಸೇರ್ಕೊಂಡು?
ಏನಿಲ್ಲ ಮಾವ, ಕಾವ್ಯ ಅವರಿಬ್ರು ಮದ್ವೆ ಆಗ್ಬೇಕಂತ ಅ- ಅನ್ಕೊಂಡಾರಂತ.
ಏನು ಕಾವ್ಯ ಆ ಕೋದಂಡನ್ ಮದ್ವಿನ? ಅದು ಹೆಂಗ್ ಸಾಧ್ಯ ಸ್ವಾತಿ? ಕಾವ್ಯಾಗ ಮೊದ್ಲು ಆ ಕೋದಂಡನ್ ಕಂಡ್ರನ ಆಗ್ತಿರ್ಲಿಲ್ಲ. ಏನೋ ಇಲ್ಲೇ ಮನೆ ಒಳಗಡೆ ಪ್ರಾಬ್ಲಮ್ ಆತು ಅಂತ ಹೇಳಿ ಅವ್ರ ಮಾವನ್ ಮಾತು ನಂಬ್ಕೊಂಡಕ್ಕೆ ಅಲ್ಲಿ ಹೋದ್ಲು. ಅಲ್ಲಿ ಹೋಗಿ ಬಂದ್ಮೇಲಿಂದ ಇಷ್ಟು ಬದಲಾದ್ಲು. ಅದ್ರ ಮುಂಚೆಯಿಂದನೂ ನಿಮ್ಮ ಅತ್ತಿ ಕೇಳ್ತಿದ್ಲು ನಮ್ ಕೋದಂಡನ್ ಮದ್ವೆ ಆಗು ಅಂತ ಹೇಳಿ. ಆದ್ರ ಕಾವ್ಯ ಬಿಲ್ಕುಲ್ ಒಪ್ಲಿಲ್ಲ. ಅಕ್ಕಿ ಒಪ್ಲಾರ್ದಕ್ಕ ನಾನು ಸುಮ್ಮನಾಗಿದ್ದೆ. ಆದ್ರ ಅಕ್ಕಿ ಒಪ್ಕೊಂಡಾಳಂದ್ರ ನೀನ್ ನಿಜ ಹೇಳಾತೀಯ?
ಹೌದು ಮಾವ, ಅವತ್ತು ಅತ್ತೆನೋ ಎಲ್ಲ ಹೇಳಿದ್ರು. ಅಷ್ಟಲ್ಲ, ಕಾವ್ಯ ಅವನು ಮಾತಾಡತ್ತಿದ್ದು ನಾ ಕೇಳಿಸ್ಕೊಂಡೆ. ಬಟ್ ಇದನ್ನ ಯಾರಿಗೂ ಹೇಳಿಲ್ಲ ನಾನು, ನಿಮ್ಮ ಹತ್ರ ಮಾತ್ರ ಹೇಳತ್ತಿದ್ದು.
ಸರಿ, ಒಂದ್ ವೇಳೆ ಇದು ಸುಳ್ಳಾಗಿದ್ರೆ ಬಹಳ ಒಳ್ಳೇದು. ನಿಜ ಆಗಿದ್ರ ಇದು ಮಾತ್ರ ನಡೀದೇ ಇರೋ ತರ ನಾನ್ ನೋಡ್ಕೊಂತೀನಿ. ಪಾಪ, ನಿಮ್ಗೆ ಕಾವ್ಯನ ಹಠದ ಬಗ್ಗೆ ಗೊತ್ತು ಗೊತ್ತು. ಆದ್ರ ಈ ವಿಷಯದಾಗ ಮಾತ್ರ ನಾನು ಆಕಿ ಸಪೋರ್ಟ್ ಮಾಡಲ್ಲ ಜೀವನ್. ನನ್ ಮಗಳ ಜೀವನ ಹಾಳಾಗ ಕೊಡೋದಿಲ್ಲ. ಆಕಿ ಮದ್ವೆ ಆಗದೆ ಹಂಗೆ ಇದ್ರೂ ಪರವಾಗಿಲ್ಲ, ಆದ್ರೆ ಮಾತ್ರ ಅವನ ಜೊತೆಗೆ ನಾ ಮದ್ವೆ ಮಾಡೋದಿಲ್ಲ. ಬೇಕಂದ್ರೆ ಆಕಿ ಇಡೀ ಆಸ್ತಿ ತಗೊಳ್ಳಿ, ಮನಿ ಬಿಟ್ಟು ಹೋಗಂದ್ರೆ ನಾ ಹೋಗಕ್ಕೂ ರೆಡಿ ಇದ್ದೀನಿ. ಆದ್ರೆ ಮಾತ್ರ ಅವನ ಜೊತೆಗೆ ನಾ ಮದ್ವೆ ಮಾಡ್ಕೊಡೋದಿಲ್ಲ. ಪಾಪ, ನೀವು ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ. ಇದೆಲ್ಲ ನೋಡಿದ್ರೆ ನನಗ ಈ ಆಸ್ತಿ ವಿಷಯದಾಗೂ ಅವನೋ ಏನೋ ಕಿವಿ ಚುಚ್ಚಾಕತ್ತಾನಂತ ಅನ್ಸಾತೈತಿ. ಇರ್ಲಿ, ಹ್ಮ್ let me find out. ಈಗ ನಾ ಹೇಳ್ದಷ್ಟು ಮಾಡ್ರಿ ನೀವು, ನೋಡೋಣ ಮುಂದಿನ ದಾರಿ ಮುಂದೆ. ಅಂದಂಗ ಆ ಲಾಯರ್ ಸೂರಜ್ನ ಮೀಟಾಗ ಹೋಗ್ತಿಲ್ಲ, ನಾನು ಬರ್ತೇನೆ, ನಾನು ಕರ್ಕೊಂಡು ಹೋಗು. ಸರಿ ಪಾಪ, ಆದ್ರೆ ಈ ವಿಷಯ ಅಮ್ಮಗಾಗ್ಲಿ ಕಾವ್ಯಕ್ಕಾಗ್ಲಿ ಯಾವ್ದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು. ಇಲ್ಲ, ನೀ ಏನು ತಲೆ ಕೆಡಿಸ್ಕೋಬೇಡ. ಈ ವಿಷಯ ನಮ್ಮೂರ್ ಮಧ್ಯೆ ಇರ್ತೈತಿ, ನಮ್ಮ ಮನೆ ಒಳಗಡೆ. ಆಮೇಲೆ ಸ್ವರೂಪ್ಗೂ ನಾ ಹೇಳ್ತೇನೆ, ಅವ್ರ ಮನೆ ಒಳಗಡೆ ಎಲ್ಲರಿಗೂ ಗೊತ್ತಾಗ್ಬಾರ್ದು ಇದು ಮ್ಯಾಟ್ರ್. ಅವನು ಯಾರಿಗೂ ಹೇಳಿರ್ಲಿಕ್ಕಿಲ್ಲ ಅನಿಸ್ತೈತಿ. ನಾನು ಹೋಗ್ತೇನೆ ಈಗ, ಮೊದಲು ಅವನ ಹತ್ರ ಮಾತಾಡ್ತೇನೆ, ಆಮೇಲೆ ಮುಂದಿನ ವಿಚಾರ ನಿಮ್ಗೆ ಹೇಳ್ತೇನೆ ಪಾಪ. ಸರಿ, ಹಂಗ ಮಾಡು.
ಮಾವ, ನಾವು ಮೂರು ಜನ ಇಲ್ಲಿ ಮಾತಾಡತ್ತಿದ್ದು ನೋಡಿದ್ರ ಅ- ಅತ್ತೆಗೆ ಸ್ವಲ್ಪ ಡೌಟ್ ಬರ್ತೈತಿ. ನನ್ಗೆ ಕೆಲಸ ಐತಿ ಅಂತೇಳಿ ಹೊರಗೆ ಹೋಗಿ ಮಾಡ್ತೀನಿ, ನೀವು ಇಬ್ರು ಮಾತಾಡ್ಕೊಂಬರ್ರಿ.
ಹೌದು ಸ್ವಾತಿ, ನೀವು ಹೋಗಿರು, ನಾ ಏನಾರ ಇದ್ರೆ ನಿನಗೆ ಹೇಳ್ತೇನಂತ. ನೀನು ಅಷ್ಟೇ ಏನು ಹೇಳಕ್ ಹೋಗ್ಬೇಡ.
ಸರಿ ರೀ, ನಾನು ಬರ್ತೇನೆ. ಮಾವ ಬರ್ಲಾ?
ನಿಜವಾಗ್ಲು ನೀನು ಸೊಸಿ ಅಲ್ಲವಾ ನಮ್ಮ ಮನೆ ಮಹಾಲಕ್ಷ್ಮಿ. ನಿನ್ನಿಂದ ಇವತ್ತ ಎಷ್ಟು ಜೀವನಗಳು ಉದ್ಧಾರ ಆಗ್ಬೇಕಾಗೈತಿ ಗೊತ್ತಾ? ಈಗ ಸ್ವರೂಪಕ್ಕೂ ಈ ವಿಷಯ ಗೊತ್ತಾಗಿ ಅವ್ನ ಹಾಸ್ಪಿಟಲ್ ಬಗ್ಗೆ ಗೊತ್ತಾಗೈತಿ. ಅಂದ್ರ ಅವ್ನ ಕನಸನ್ನ ನುಚ್ಚು ನೂರು ಮಾಡಕ ಯಾರು ಕೈ ಹಾಕ್ಯಾರ ಅನ್ನೋದು ಅವ್ನಿಗೆ ಗೊತ್ತಾಗೈತಿ. ಇನ್ನ ಅದನ್ನ ಅವನು ನನಸು ಮಾಡಕ್ ಕೊಡೋದಿಲ್ಲ. ತನ್ನ ಕೆಲಸ ಏನೈತಿ ತಾನು ಮಾಡ್ಕೊಂಡು, ಅವ್ನ ಕೆಲಸ ಏನೈತಲ್ಲ ಅವ್ನ ಕನಸನ್ನ ನನಸು ಮಾಡ್ಕೊಂಡ ಮಾಡ್ಕೊಂತಾನ. ಇದರಿಂದ ನಿನಗ ಎಷ್ಟೋ ಜನರ ಜೀವನ ಉಳಿಸ್ತಂತ ಪುಣ್ಯ ಸಿಗ್ತೈತವ.
ಮಾವ, ನನ್ನಿಂದ ಒಳ್ಳೇದಾದ್ರೆ ಅಷ್ಟೇ ಸಾಕು, ಯಾವುದೇ ರೀತಿ ಕೆಟ್ಟದಾಗಬಾರ್ದು. ಸರಿ ಮಾವ, ನಾನು ಬರ್ತೇನೆ.
ಪಾಪ, ನನಗ ಯಾಕೋ ಕಾವ್ಯನ ಮೇಲೆ ಬಹಳ ಡೌಟ್ ಬರತೈತಿ. ನನಗೂ ಹಂಗೆ ಅನಿಸ್ತಾ ಇತ್ತು, ಅವ್ಳು ನಮ್ಮ ಕಾವ್ಯ ಹೌದು ಅಲ್ಲೋ ಅಂತ ಡೌಟ್ ಬರತೈತಿ.
ಏನು ನೀವಿಬ್ರು ಇಲ್ಲದಿರ್ನ ಅಪ್ಪ ಮಗ?
ಊರ್ಮಿಳಾ, ನೀ ಏನ ನಾವಿಬ್ರು ಕಳ್ಕೊಂಡೇವನೋ ಬಂದಿಲ್ಲ?
ಅಲ್ಲ ರೀ, ಬರೋದ ಇವತ್ತು ಬಂದಿರಿ, ಇಲ್ಲೇ ಮತ್ತೆ ಮಾತಾಡ್ಕೊಂಡು ನಿಂತಿರ್ಲ. ಏನ್ ನಿಮ್ಗೆ ಮನಿಗಿನಿ ಐತಿ, ಮನ್ಯಾಗ ಹೆಂಡತಿ ಮಕ್ಕಳು ಆ ಅದಾರ, ಅವ್ರ ಜೊತೆಗೂ ಸ್ವಲ್ಪ ಸಮಯ ಕಳಿಬೇಕು ಅನ್ನೋದು ಐತಿಲ್ಲ ನಿಮ್ಗೆ? ಬರೀ ಬಿಸ್ನೆಸ್ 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 ಅಂತ ಕುಂತಿರ್ಲ.
ಹ್ಞೂ ಅಮ್ಮ, ಅದ್ರೊಳಗೆ ಏನ್ ತಪ್ಪೈತಿ? ಇವತ್ತೆಲ್ಲ ನಾಳೆ ಕಾವ್ಯ ನಮ್ಮನ್ನ ಮನೆಯಿಂದ ಹೊರಗೆ ಹಾಕ್ತಾಳ. ಅವಾಗ ಬೀದಿ ಒಳಗೆ ಬೀಳೋದಕ್ಕಿಂತ ಈಗ ನಾವು ಸ್ವಲ್ಪ ಜೀವನ್ ಸುಮ್ನಿರು. ಯಾಕೆ ಊರ್ಮಿಳಾ?
ರೀ, ಏನ್ರಿ ನಿಮ್ಮ ಮಗ ಮಾತಾಡೋದು? ಅಂದ್ರೆ ನನ್ನ ಮಗಳು ನಾಳೆ ಎಲ್ಲಾರ್ನು ಮನೆಯಿಂದ ಹೊರಗೆ ಹಾಕ್ತಾಳಂತೇನ?
ಹಂಗಲ್ಲ, ಹಾಕಿದ್ರ ಅಂತ ಅಷ್ಟ. ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಯಾಕಂದ್ರೆ ನಿನ್ ಮಗ ಜೀವನ ಒಂದು ಒಳ್ಳೆ ಕೆಲಸ ತಗೊಂಡು ಅದನ್ನ ಸಕ್ಸಸ್ ಮಾಡ್ಕೊಂಡು ಜೀವನದಾಗ ಮುಂದೆ ಹೋಗ್ತಾನ ಅಂತಂದ್ರ ನಿನಗೆ ಸಹನ ಆಗಕತ್ತಿಲ್ಲ.
ಯಾಕ್ರಿ, ಅವನು ನನ್ನ ಮಗನ, ಅವ್ನು ಮುಂದೆ ಹೋಗ್ತಾನಂತ ಅಂದ್ರ ಅದಕ್ಕೆ ನಾನೇ ಕಡ್ಗಾಲ ಹಾಕ್ಲಿ?
ಗೊತ್ತು ಬಿಡು, ನೀ ಏನೇನೆಲ್ಲ ಮಾಡಿದಿ ಅಂತ ಹೇಳಿ. ಹೋಗ್ಲಿ ಬಿಡು. ಏನಕ್ಕೆ ಟಿಫನ್?
ಹಾ, ಟಿಫನ್ ಮಾಡ್ತಿರಲ್ಲ ಅಂತ ಕರೆಕ್ಟ್ ಬಂದೆ. ಆಕಿ ಸ್ವಾತಿನೂ ಕಾಣಕತ್ತಿಲ್ಲಪ್ಪ, ಎಲ್ಲಿ ಹೋಗ್ಯಾಳೇನು?
ಅಮ್ಮ ಆಕಿ ಹಿಂದ ಬಟ್ಟೆ ಆರಾಕ್ಬೇಕನ್ನ ಆತಿದ್ಲು.
ಇದ್ರು ಇರ್ಬೋದು ಬಿಡು, ಹೋಗ್ಲಿ, ಜಲ್ದಿ ಬರೀ, ಟಿಫನ್ ಇಡ್ಲಿ ಮಾಡೈತಿ.
ಇಡ್ಲಿನಾ? ಸರಿ ಬಿಡು, ಬಂದೆ.
ಹ್ಮ್.
ಹಬ್ಬ ಸರಿಯಾದ ಟೈಮಿಗೆ ಸ್ವಾತಿ ಹೋದ್ಲು ಪಾಪ, ಇಲ್ಲ ಅಂದಿದ್ರ ಏನ್ ಮಾಡ್ತಿದ್ಲು? ಮಾಡ್ಲಿ ನೋಡೋಣ ನಾನು. ಈಕಿಂದು ಯಾಕೋ ಭಾಳ ಆಗೇತಿ, ಇವ್ರ ಜೊತೆ ಚಂದಾಗಿ ಇಟ್ಕೊಂಡ ನಾನು ಮುಂದುವರಿತೀನಿ. ನೀನ್ ಯಾವ್ದ ಕಾರಣಕ್ಕೂ ಎಲ್ಲ ಗುಟ್ಟು ಬಿಟ್ಕೊಡ್ಬೇಡ ಜೀವನ್. ಈಗೆಲ್ಲ ಬಾಯ್ ಬಿಡಾತಿದ್ದಿ ನೀನು, ಈಗ ಗೊತ್ತಾಗ್ಬಿಟ್ರ ಮತ್ತೆ ಇಲ್ಲೂ ಕಲ್ಲು ಹಾಕ್ತಾರ. ಈ ಮನಿ ಒಳಗೆ ಹೆಂಗಾಗ್ಬಿಟ್ಟೈತಂದ್ರ ನಾವು ನಮ್ಮನ್ನ ನಂಬಲಾರ್ದಂತ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಹೌದು ಪಾಪ, ನನಗೂ ಹಂಗ ಅನ್ಸಾತೈತಿ. ಯಾರು ನಮ್ಮವರು ಯಾರು ದೂರದವರು ಒಂದು ಗೊತ್ತಾಗತ್ತಿಲ್ಲ. ಆದ್ರ ಕಾವ್ಯನ ನನಗೆ ಒಂದಕ್ಕಿ ಆ, ಏನೋ ಮುಚ್ಚಿಟ್ಟಾಳ ಅಂತ ಅನಿಸ್ತೈತಿ. ಆಕಿನ ನಿಗೂಢವಾಗಿ ಕಾಣಕತ್ತಾಳ. ಮೊದ್ಲು ಆಕಿನ ಫೈಂಡ್ ಔಟ್ ಮಾಡ್ಬೇಕಾಗೈತಿ, ಏನಾಗೈತಿ ಏನು ಎತ್ತ ಅಂತ ಹೇಳಿ. ಸರಿ ಬಿಡು, ಈಗ ಸದ್ಯಕ್ಕೆ ಇದನ್ನ ಇಲ್ಲೇ ಮುಗಿಸು. ಮೊದ್ಲು ನಾವು ಆ, ಸ್ವರೂಪ್ನ ಮೀಟ್ ಆಗೋಣ ನಡಿ. ಸರಿ ಪಾಪ, ಟಿಫನ್ ಮಾಡಿ ಅಲ್ಲೇ ಹೋಗೋಣ ಬಾ. ಆದ್ರೆ ಕಾವ್ಯಾಗ ಯಾವ್ದೇ ರೀತಿ ಸುಳಿವು ಸಿಗ್ಬಾರ್ದು. ಹಾ ಪಾಪ, ಏನಾರ ಆದ್ರೂ ಸಹಿತ ಸ್ವಾತಿಗೆ ಫೋನ್ ಮಾಡಿ ತಿಳ್ಸಕ್ ಹೇಳಿ ನಾನು. ಸರಿ ನಡಿ.
ಡಾಕ್ಟ್ರ, ನನಗೆ ಯಾಕೋ ನಿನ್ನೆಯಿಂದ ಭಾಳ ಹೊಟ್ಟೆ ನೋವು ಆತೈತ್ರಿ. ಹೌದಪ್ಪ, ಮತ್ತೇನಾರ ಪ್ರಾಬ್ಲಮ್ ಆಗೈತೆನ? ಅದು ಅವಾಗ ಅವಾಗ ಈ ಕಡೆ ಸೈಡಿಗೆ ಹಿಂಗ ಇಂತೆಲ್ಲ ಪಕಡ್ಯಾಗ ನೋವು ಬರ್ತೈತ್ರಿ, ಬೆನ್ನು ಭಾಳ ನೋವು ಬರ್ತೈತ್ರಿ. ಹೌದಾ, ಮಕ್ಕೋ ನಡಿಪ, ನೋಡ್ತೇನಂತ ಚೆಕ್ ಮಾಡಿ ಹಂಗೇನಾರ ಬೇಕಾದ್ರೆ ಸ್ಕ್ಯಾನಿಂಗ್ ಮಾಡಕ್ ಬರ್ತೈತಿ. ಇಲ್ಲಿ ನೋಯ್ತದನಪ್ಪ? ಹಾಂ ರೀ ಡಾಕ್ಟ್ರ, ಇಲ್ಲಿ ನೋಯ್ತೈತ್ರಿ. ನಿನ್ನೆ ಏನು ತಿಂದಿದ್ದಿ? ಅದು ಅವಲಕ್ಕಿ ತಿಂದಿದ್ದೆ ರೀ. ಹ್ಞೂ ಸರಿ. ಏನಾಗೈತಿ ಡಾಕ್ಟ್ರ? ಅದು ಗ್ಯಾಸ್ಟ್ರಿಕ್ ಆದಂಗೆ ಆಗೈತಿ. ಸದ್ಯಕ್ಕೆ ಮಾತ್ರೆ ಅದು ಬರ್ದು ಕೊಡ್ತೇನೆ ತಗೋ. ಆ, ಆಮೇಲೆ ಅದು ಈ ಪಕಡ್ಯಾಗ ಅದು ನೋವು ಬರ್ತೈತಿ ಅಂತೆಲ್ಲ ಬೆನ್ನೋವು ಅಂತಂದೇಳಿ ಅದಕ್ಕೊಂದು ಸ್ಕ್ಯಾನಿಂಗ್ ಮಾಡೋಣ. ಯಾಕ್ರಿ ಡಾಕ್ಟ್ರ, ಎಲ್ಲ ಆರಾಮೈತಿಲ್ರಿ? ಅದನ್ನಪ್ಪ ಸ್ಕ್ಯಾನಿಂಗ್ ಮಾಡಿದ್ರೆ ಗೊತ್ತಾಕೈತಿ. ಆದ್ರ ರೊಕ್ಕ ನನ್ನ ಹತ್ರ ಅಷ್ಟಿಲ್ರಿ, ಅಷ್ಟೇನ್ ಭಾಳ ಚಾರ್ಜ್ ಆಗೋದಿಲ್ಲಪ್ಪ. ನಿನ್ನ ಹತ್ರ ಏನಾರ ಹಾಸ್ಪಿಟ್ಲದ ಕಾರ್ಡ್ ಐತನ? ಯಾವ್ದಾರ ಸ್ಕೀಮ್ ಒಳಗೆ ಮಾಡ್ಸಿದ್ದು ಇರ್ಬೇಕ್ರಿ. ಅದಿದ್ರ ತಗೊಂಬಾ, ಇದು ಮಾತ್ರೆ ಎಲ್ಲ ಬರ್ಕೊಡ್ತೀನಿ. ಮೊದ್ಲು ಇದಕ್ಕೆಲ್ಲ ಆರಾಮಾತು, ಅದೇನು ಪ್ರಾಬ್ಲಮ್ ಆಗಿಲ್ಲ ಅಂತಂದ್ರ ಬಾ. ನಾಲ್ಕು ದಿವಸ ನೋಡು, ಅಷ್ಟೊಳಗೆ ಬಂದಿಲ್ಲ ಆರಾಮಾಗಿಲ್ಲ ಅಂತಂದ್ರ ಬಾ. ಬಂದಾಗ ನನ್ನ ಹತ್ರ ಬಾ ನೀನು, ಆ ಕಾರ್ಡ್ ತಗೊಂಬಾ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫ್ ಸಿಗ್ತೈತಿ. ಭಾಳ ಕಡಿಮೆ ರೇಟ್ ಒಳಗಡೆ ನಾನು ನಿನಗೆ ಟ್ರೀಟ್ಮೆಂಟ್ ಮಾಡಿ ಕಳಿಸ್ತೇನೆ, ಆತಾ?
ಸರಿ ರೀ ಡಾಕ್ಟರ್, ಆಯ್ತು, ನಾನು ನಿನ್ ಬರ್ತೇನೆ.
ಮಾತ್ರೆ ಎಲ್ಲ ತಗೊಂಡು ಕರೆಕ್ಟಾಗಿ ತಗೋ. ಊಟ ಅದು ಭಾಳ ಹಿಂಗ ಹೊರಗಡೆದ್ದು ಎಣ್ಣೆ ಪದಾರ್ಥ ಅದು ತಿನ್ನಕ್ಕೆ ಹೋಗ್ಬೇಡ. ಮನ್ಯಾಗಿಂದ ರೊಟ್ಟಿ ಪಲ್ಯ ಅನ್ನ ಇಂಥವ ತಿನ್ನು. ಹ್ಞೂ ರೀ ಡಾಕ್ಟರ್, ನಾ ಹೊರಗಿಂದೇನು ಅಷ್ಟು ತಿನ್ನೋದಿಲ್ರಿ.
ಸರಿನಪ್ಪ, ಆರೋಗ್ಯದ ಕಡೆ ಕಾಳಜಿ ಮಾಡು ಸ್ವಲ್ಪ. ಆ, ಅಂದ್ರೆ ಜೀರ್ಣ ಆಗದೆ ಇರುವಂಥ ಫುಡ್ ಪದಾರ್ಥನೆಲ್ಲ ತಿನ್ಬೇಡ.
ಸರಿ ರೀ ಡಾಕ್ಟರ್, ನಾನು ಬರ್ತೇನೆ ರೀ.
ಸ್ವರೂಪ್.
ಹೋ ಜೀವನ್ ಬಾ. ಏನು ಇವತ್ತು ಡಾಕ್ಟರ್ ನೆನೆಸ್ಕೊಂಡು ಹಾಸ್ಪಿಟ್ಲಿಗೆ ಬಂದ್ಬಿಟ್ಟಿದಿ? ಏನಾರು ಹೆಲ್ಪ್ ಆಗ್ಬೇಕಿತ್ತ ಹೆಂಗ? ಎಲ್ಲ ಆರಾಮದಿಲ್ಲ?
ಏ ಆರಾಮದೇನಪ್ಪ, ನಿನಗೆ ಫೋನ್ ಮಾಡಿದ್ರೆ ನೀ ಫೋನ ಪಿಕ್ ಮಾಡಲಿಲ್ಲ, ಹಾಗಾಗಿ ನಾ ಇಲ್ಲೇ ಬರ್ಬೇಕಾಯ್ತು. ಓ ಸಾರಿನಪ್ಪ, ಅದು ನಾನು ಇಲ್ಲಿ ಕೆಲಸದ ಮೇಲೆ ಇದ್ನಲ್ಲ, ನಾನು ಫೋನು ನೋಡೇ ಇಲ್ಲ, ಫೋನ್ ಸೈಲೆಂಟ್ ಒಳಗೈತಿ. ಅಂದ್ರೆ ಜಸ್ಟ್ ಒಂದು ಆಪರೇಷನ್ ಮುಗಿಸ್ಕೊಂಡು ಬಂದೆ ನಾನು. ಬಂದ ಕೂಡಲೇ ಪೇಷಂಟ್ ಇದ್ರಲ್ಲ, ನೋಡಕ್ ನಿಂತ್ಬಿಟ್ಟೆ. ಸರಿ, ಸ್ವಲ್ಪ ನಿನ್ನ ಹತ್ರ ಅರ್ಜೆಂಟಾಗಿ ಮಾತಾಡ್ಬೇಕಿತ್ತು, ಫ್ರೀ ಅದೆಯಾ?
ಅದು ಹ್ಞೂ ಸರಿ ನೋಡ್ತೀನಿ, ಒನ್ ಅವರ್ ಫ್ರೀ ಆಗ್ತೀನಿ, ಮೀಟ್ ಆಗ್ತೀನಿ. ಅರ್ಜೆಂಟ್ ಏನಾರು ಐತಾ?
ಪರವಾಗಿಲ್ಲ, ಒಂದು ಕೆಲಸ ಮಾಡು, ನೀ ಫ್ರೀ ಆದಾಗ ನನಗೆ ಫೋನ್ ಮಾಡು, ನಾನು ಬಂದು ನಿನಗೆ ಮೀಟ್ ಆಗ್ತೀನಿ. ಸ್ವಲ್ಪ ಅರ್ಜೆಂಟ್ ಐತೆ ಅದಕ್ಕೆ.
ಸರಿ.
ಅದು ಕಾವ್ಯನ್ ಮ್ಯಾಟ್ರ್ ಮಾತಾಡ್ಬೇಕಿತ್ತು.
ಓ ಹೌದಾ, ಸರಿ, ನಾ ಮೀಟ್ ಆಗ್ತೇನೆ ತಗೋ.
ಬರ್ತೀನಿ, ಬಾಯ್.
ಏ ಇಲ್ಲೇ ಇರೋ, ಬಂದೇ ಇರು. ನಾನು ಯಾರಿಗಾರ ಇದನ್ನ ವಹಿಸ್ಕೊಟ್ಟು ನಿನ್ನ ಹತ್ರ ಬರ್ತೇನೆ. ಮತ್ತೆ ಯಾಕೆ ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ಕೊಂತಿದ್ದಿ? ಯಾಕಂದ್ರೆ ನನಗೆ ಎಲ್ಲಾನು ಇಂಪಾರ್ಟೆಂಟ್.
ನಡಿ ಹಂಗಂದ್ರ, ಪಪಾನೇನೋ ಮಾತಾಡ್ಬೇಕನ್ನೋ ಥರ ಹೋಗೋಣ. ಅದು ಯಾರೋ ಲಾಯರ್ ಅದಾರಂತಾರಲ್ಲ, ಅವ್ರ ಹತ್ರನೂ ನಮ್ಮನ್ನ ಕರ್ಕೊಂಡು ಹೋಗು.
ಸರಿ ನಡಿ.